ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕತೋಸ್ ಸ್ವಿಂಗ್. ಈ ದಿಕ್ಕಿನಲ್ಲಿ ಮಲಗಿದ್ರೆ ಮದುವೆ ಆಗಲ್ವಂತೆ. ವಾಸ್ತು ಪರಿಹಾರವೂ ಇದೆ. ಮನೆಯಲ್ಲಿನ ವಾಸ್ತು ದೋಷಗಳು ಜನರ ಜೀವನದಲ್ಲಿ ಸಾಕಷ್ಟು ತೊಂದರೆಯನ್ನುಂಟು ಮಾಡಬಹುದು. ಅನೇಕ ಬಾರಿ ಈ ದೋಷಗಳಿಂದಾಗಿ ನಿಮ್ಮ ಮದುವೆಯು ತಡವಾಗುತ್ತಿರಬಹುದು. ಆದ್ದರಿಂದ ವಾಸ್ತುಶಾಸ್ತ್ರದಲ್ಲಿ ಕೆಲವು ವಾಸ್ತು ಸಲಹೆಗಳನ್ನು ನೀಡಲಾಗಿದೆ. ಹಾಗಾಗಿ ನಿಮ್ಮ ಮದುವೆಯಲ್ಲಿ ವಿಳಂಬವಾಗುತ್ತಿದ್ದರೆ ಈ ವಾಸ್ತು ಸಲಹೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಮನೆಯ ವಾಸ್ತು ದೋಷಗಳನ್ನು ದೂರ ಮಾಡಬಹುದು ಮತ್ತು ಶೀಘ್ರದಲ್ಲೇ ಕಂಕಣಭಾಗ್ಯ ಕೂಡಿಬರುವಂತೆ ಮಾಡಬಹುದು. ಆ ವಾಸ್ತು ಸಲಹೆಗಳು ಹೀಗಿವೆ. ಈ ದಿಕ್ಕಿನಲ್ಲಿರಲಿ ಅವಿವಾಹಿತ ವ್ಯಕ್ತಿಯ ಕೋಣೆ. ವಾಸ್ತು ಪ್ರಕಾರ ಕೆಲವೊಮ್ಮೆ ಮದುವೆಯಾಗಬೇಕೆಂದಿರುವ ಯುವಕ ಅಥವಾ ಯುವತಿಯ ಕೋಣೆಯು ತಪ್ಪು ದಿಕ್ಕಿನಲ್ಲಿರುವುದರಿಂದ ಮದುವೆ ವಿಳಂಬವಾಗುತ್ತದೆ. ನೀವು ಮದುವೆಯ ವಯಸ್ಸಿನವರಾಗಿದ್ದರೆ ನಿಮ್ಮ ಕೋಣೆಯು ವಾಯುವ್ಯ ದಿಕ್ಕಿನಲ್ಲಿರಬೇಕು ಮತ್ತು ನೀವು ವಾಯುವ್ಯ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಬೇಕು. ನೈಋತ್ಯ ದಿಕ್ಕಿನಲ್ಲಿ ಮಲಗಬಾರದು. ಕೋಣೆಯು ಈಶಾನ್ಯ ದಿಕ್ಕಿನಲ್ಲಿಲ್ಲದಿದ್ದರೆ ಉತ್ತರ ದಿಕ್ಕಿನಲ್ಲಿ ಮಲಗುವುದು ಪ್ರಯೋಜನಕಾರಿ ಎಂಬುದನ್ನು ನೆನಪಿನಲ್ಲಿಡಿ. ಯಾವುದೇ ಕಾರಣಕ್ಕೂ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿಗೆ ತಲೆಯಿಟ್ಟು ಮಲಗಬಾರದು. ಪೂರ್ವ ದಿಕ್ಕಿಗೆ ತಲೆಯಿಟ್ಟು ಮಲಗುವುದು ಪ್ರಯೋಜನಕಾರಿಯಾಗುವುದು. ಲಗ್ನ ಯೋಗ ಯಂತ್ರವನ್ನು ತಲೆ ಕೆಳಗೆ ಇಟ್ಟು ಮಲಗುವುದರಿಂದ ಶುಭವಾಗುವುದು. ಮನೆಯಲ್ಲಿ ಮೂರು ಮಣ್ಣಿನಿಂದ ತಯಾರಿಸಿದ ವಾಸ್ತು ದೀಪವನ್ನು ಬೆಳಗಿಸುವುದರಿಂದ ಶೀಘ್ರದಲ್ಲೇ ಕಂಕಣಭಾಗ್ಯ ಪ್ರಾಪ್ತಿಯಾಗುವುದು. ಗಣೇಶ ರುದ್ರಾಕ್ಷವನ್ನು ಮನೆಯ ದೇವರ ಕೋಣೆಯಲ್ಲಿಟ್ಟು ಪೂಜಿಸುವುದರಿಂದ ಸಹ ಒಳಿತಾಗುವುದು. ಮನೆಯಲ್ಲಿ ವಾಸ್ತುಗಂಟೆಯನ್ನು ನುಡಿಸುವುದರಿಂದ ಸಹ ಮದುವೆಯಲ್ಲಿನ ಸಮಸ್ಯೆಗಳು ದೂರವಾಗುವುದು. ಮದುವೆ ವಿಳಂಬಕ್ಕೆ ನೀವು ಮಲಗುವ ದಿಕ್ಕು ಕೂಡ ಕಾರಣವಿರಬಹುದು. ಕೋಣೆಯ ಬಣ್ಣ. ವಾಸ್ತು ಪ್ರಕಾರ ಕೋಣೆಯ ಬಣ್ಣಗಳು ವ್ಯಕ್ತಿಯ ಜೀವನದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತವೆ. ಹಾಗಾಗಿ ಅವಿವಾಹಿತರ ಕೋಣೆಯ ಬಣ್ಣ ತಿಳಿ ಗುಲಾಬಿ ಬಣ್ಣದಾಗಿರಲಿ ಅಥವಾ ಯಾವುದೇ ಗಾಲವಲ್ಲದ ತಿಳಿ ಬಣ್ಣದಾಗಿರಲಿ. ಮದುವೆಯಾಗಬೇಕೆಂದಿರುವವರ ಕೋಣೆಯ ಬಣ್ಣವು ತುಂಬಾ ಗಾಳ, ಕಂದು, ನೀಲಿ ಅಥವಾ ಕಪ್ಪು ಬಣ್ಣದಾಗಿರಬಾರದು. ಮ್ಯಾಂಡರಿನ್ ಬಾತುಕೋಳಿ. ಒಂದಲ್ಲ ಒಂದು ಕಾರಣದಿಂದ ನಿಮ್ಮ ಮದುವೆ ವಿಳಂಬವಾಗುತ್ತಿದ್ದರೆ ವಾಸ್ತು ಪ್ರಕಾರ ನಿಮ್ಮ ಕೋಣೆಯಲ್ಲಿ ಒಂದು ಜೋಡಿ ಮ್ಯಾಂಡರಿನ್ ಬಾತುಕೋಳಿಗಳನ್ನು ಇರಿಸಲು ಸಲಹೆ ನೀಡಲಾಗುತ್ತದೆ. ಜೋಡಿ ಮ್ಯಾಂಡರಿನ್ ಬಾತುಕೋಳಿಗಳಲ್ಲಿ ಅದು ಒಂದು ಗಂಡು ಮತ್ತು ಒಂದು ಹೆಣ್ಣು ಇರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮದುವೆ ಶೀಘ್ರದಲ್ಲಿ ನೆರವೇರಬಹುದು. ಹಾಸಿಗೆ ಗೋಡೆಗೆ ಅಂಟಿಕೊಂಡಿರಬಾರದು. ಶೀಘ್ರದಲ್ಲಿ ಮದುವೆಯಾಗಲು ಬಯಸುವ ಜನರು ತಮ್ಮ ಕೋಣೆಯಲ್ಲಿನ ಹಾಸಿಗೆಯನ್ನು ಎರಡೂ ಬದಿಗಳಿಂದ ಇಳಿಯುವ ರೀತಿಯಲ್ಲಿ ಇಡಬೇಕು ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಅಂದರೆ ಹಾಸಿಗೆಯು ಸಂಪೂರ್ಣವಾಗಿ ಗೋಡೆಯ ಪಕ್ಕದಲ್ಲಿರಬಾರದು. ಹಾಸಿಗೆಯು ಗೋಡೆಗೆ ಅಂಟಿಕೊಂಡಿದ್ದರೆ ಮದುವೆಯಲ್ಲಿ ವಿಳಂಬವಾಗುವುದು ಎಂದು ಹೇಳಲಾಗುತ್ತದೆ.